ನಮಸ್ಕಾರ, YouTube channel Magical Media two seven nine ಇಂದ ನಾನು ರೂಪಶ್ರೀ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಸೊ ಇವತ್ತಿನ ರೀಡಿಂಗ್ ಕ್ವಿಕ್ ರೀಡಿಂಗ್ ನೋಡೋಣ. ಮೆಸೇಜ್ ಏನ್, ಯಾರ ಎನರ್ಜಿ ಪಿಕ್ ಆಗತ್ತೆ ಅಂತ ಫಸ್ಟ್ ನೋಡೋಣ, ಚೆಕ್ ಮಾಡೋಣ. ಬಿಫೋರ್ that energy check ಮಾಡೋಕ್ಕೂ ಮುಂಚೆ thank you so much for all your subscriptions, views ಮತ್ತೆ comments. Thank you so much. ಮತ್ತು ಮತ್ತು ಟ್ವೆಂಟಿ ಫಸ್ಟ್ ಜುಲೈಯಿಂದ ಪ್ರೊಟೆಕ್ಷನ್ ರಿಚುವಲ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಏನು ತೊಂದರೆ ಇದೆ ಮನೆಯಲ್ಲಿ, ಏನಾದ್ರು ಯಾವುದೆಲ್ಲ ಲೈಕ್ ಇಮೋಷನ್ಸ್, ಎಮೋಷನಲ್ ನೆಗೆಟಿವಿಟಿ ಇರ್ಬೋದು ಅಥವಾ ಬ್ಲ್ಯಾಕ್ magic ಇವೆಲ್ಲ any negativity, okay, negative attachment ಅಥವಾ ಬಿಡಿಸ್ಕೊಳಕ್ ಆಗದೆ ಇರುವಂತ ನೆಗೆಟಿವ್ ನೆಗೆಟಿವಿಟಿ ಇದೆ ಅಂತ ಅಂದ್ರೆ, ಲೈಕ್ ಏನಾದ್ರು ಪ್ರೊಟೆಕ್ಷನ್ ಬೇಕು ಅಂತ ಅಂದ್ರೆ ಪ್ರೊಟೆಕ್ಷನ್ ರಿಚುವಲ್ ಮಾಡ್ತಾ ಇದ್ದೀನಿ. ಸೊ ಬೇಕು ಅಂತಂದ್ರೆ ಖಂಡಿತ ತಗೊಳ್ಳಿ. ಓಕೆ, ಸೊ ಒಬ್ಬರಿಗೆ ಫೈವ್ ಹಂಡ್ರೆಡ್ ರುಪೀಸ್ ನಾನೇನು ಚಾರ್ಜ್ ಮಾಡ್ತಾ ಇದ್ದೀನಿ, ಅದು ಬರೀ for the material item, ritual ಮಾಡೋಕ್ಕೋಸ್ಕರ, ಐಟಮ್ಗೋಸ್ಕರ ಅಷ್ಟೇ ತಗೊಳ್ತಾ ಇರೋದು. ಸೊ ಏನಾದರೂ ಅಡಿಷ್ನಲ್ ನಿಮಗೆ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂದ್ರೆ you are welcome. Okay, ಒಬ್ರಿಗೆ ಫೈವ್ ಹಂಡ್ರೆಡ್ ರುಪೀಸ್. ಸೊ ಫ್ಯಾಮಿಲಿಲಿ ಫೋರ್ ಜ ಫೋರ್ ಪೀಪಲ್ ಇದ್ದಾರೆ ಅಂತ ಅಂದ್ರೆ two thousand rupees. So additional ಏನಾದರೂ ನಿಮಗೆ ಕಾಂಟ್ರಿಬ್ಯೂಟ್ ಮಾಡ್ಬೇಕಂತಂದ್ರೆ ಅದು ನಿಮ್ಮ ಇಷ್ಟ. ಸೊ ಗೂಗಲ್ ಪೇ ಮಾಡ್ಬೋದು. It's my mobile number double nine eight zero eight double zero double five two. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಪೇಮೆಂಟ್ ಆಯಿತು ಅಂತಂದ್ರೆ ಸೊ ಅದು ಸ್ಕ್ರೀನ್ ಶಾಟ್ ನಾನು ವಾಟ್ಸಪ್ಪಲ್ಲಿ ಹಾಕಿ ನನ್ಗೇನು ಡೀಟೇಲ್ಸ್ ಬೇಕು ನಾನು ಕೇಳ್ತೀನಿ ನಿಮಗೆ, ಓಕೆನಾ? So it Monday to Monday start ಮಾಡ್ತಾ ಇದ್ದೀನಿ, ಎವ್ರಿ ಮಂಡೇ. ಸೊ ಅದು ದೇವ್ರ ಪ್ರೇರಣೆಯಿಂದ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ನೀವು ಬೇರೆ ರೇಖಿ ಥೆರಪಿ ಅಥವಾ ಬೇರೆ ಏನಾದ್ರು ತಗೊಳ್ಬೇಕಂದ್ರೂ ನಿಮ್ಗೆ ಗೊತ್ತು ಎಷ್ಟು ಖರ್ಚಾಗತ್ತೆ ಏನು ಅಂತ. ಸೊ ದೇವ್ರ ಪ್ರೇರಣೆ ಹೆಲ್ಪ್ ಆಗ್ಬೇಕು, ಹೆಲ್ಪ್ ಮಾಡಬೇಕು ಜನಗಳಿಗೆ ಅಂತ. ಸೊ ಹಾಗಾಗಿ ಆ ಈ ತರ ಮಾಡು ಅಂತ ಪ್ರೇರಣೆ ಆಗಿದೆ. ಸೊ ಸೋಮವಾರ ಸೋಮವಾರ ಶುರು ಮಾಡ್ತಾ ಇದೀನಿ. ಸೊ ಇದೇ ಫಸ್ಟ್ ಟ್ವೆಂಟಿ ಫಸ್ಟ್ ಜುಲೈಯಿಂದ. ಸೊ ಆ ಟ್ವೆಂಟಿ ಮೆಂಬರ್ಸ್ ಮ್ಯಾಕ್ಸಿಮಮ್ ತಗೊಳಕ್ಕಾಗತ್ತೆ ಫಸ್ಟ್ ಟ್ವೆಂಟಿ ಫಸ್ಟ್ಗೆ. ಸೊ ಅದಾಗಿ ಇನ್ನೂ ಜಾಸ್ತಿ ಇದ್ದಾರೆ ಅಂದ್ರೆ ಏನು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಮಂಡೇಗೆ ನಿಮ್ದು ನಂಬರ್ ಬಂದೇ ಬರುತ್ತೆ, ಓಕೆನಾ? ಓಕೆ, ಇವತ್ತು ನೋಡೋಣ ಏನು ಯಾರ ಎನರ್ಜಿ ಪಿಕ್ ಆಗ್ತಿದೆ ಅಂತ. Oh my goodness. Okay Baba, what else? God, God is angel, please guide.
ಇಲ್ಲಿ ಆ, ಎಲ್ಲಾ ವಿಷಯ ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ಹೇಳಕ್ಕಾಗಲ್ಲ. ಇದು ಕಲೆಕ್ಟಿವ್ ರೀಡಿಂಗ್. ನಿಮ್ಗೆ ಏನಾದ್ರೂ ರೀಡಿಂಗ್ ಡೀಟೇಲ್ಸ್ ಬೇಕು ಅಂತಂದ್ರೆ ರೀಡಿಂಗ್ ತಗೊಳ್ಬೇಕಾಗತ್ತೆ. ಓಕೆ, ಅದು ಚಾರ್ಜಸ್ ಆಗುತ್ತೆ. ಸೊ ನಿಮ್ಗೆ ಬೇಕು ಅಂತಂದ್ರೆ ತಗೋಬಹುದು. ಸೊ ಇಲ್ಲಿ ನಾನು ತಗೊಳ್ಳೋದು collective reading and general reading. And ದೇವ್ರು ಯಾರ ಮೆಸೇಜ್ ತಗೊಂಡು ಯಾರಿಗ್ ಏನ್ ಉತ್ತರ ಕೊಡ್ಬೇಕು ಅಂತಿರ್ತಾರೆ, ಸೊ ಅದನ್ನ ಚಾಯ್ಸ್ ದೇವ್ರಿಗೆ ಬಿಡ್ತೀನಿ ನಾನು, ಓಕೆನಾ? ಸೊ ನಿಮ್ಗೆ ಏನಾದ್ರು ಪರ್ಸನಲ್ ಆಗಿ ಏನಾದ್ರು ಕೇಳ್ಬೇಕು ಅಂತ ಅಂದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೊಳ್ಬೇಕಾಗತ್ತೆ. ಹ್ಮ್ ಅದಕ್ಕೆ ಮೆಸೇಜ್ ಮಾಡ್ಬೇಕಾಗತ್ತೆ, ಹ್ಮ್ ವಾಟ್ಸಪ್ ಮೆಸೇಜ್ ಮಾಡ್ಬೇಕಾಗತ್ತೆ. ಓಹೋ. ಓಕೆ, ಸೊ ಪರ್ಸನಲ್ ರೀಡಿಂಗ್ ಬೇಕು ಅಂತಂದ್ರೆ it's like five questions ಇರುತ್ತೆ. ಸೊ ಫೈವ್ ಕ್ವಶನ್ಸ್ ಮ್ಯಾಕ್ಸಿಮಮ್ ಕೇಳ್ಕೋಬಹುದು ನೀವು. ಫೈವ್ ಕ್ವಶನ್ಸ್ಗೆ it be thousand five hundred rupees. ಮತ್ತೆ ಅದಕ್ಕಿಂತ ಜಾಸ್ತಿ ಕ್ವಶನ್ಸ್ ಇದೆ ಅಂತಂದ್ರೆ ನೀವು welcome. ನಿಮ್ಗೆ ನಿಮ್ಗೆ ಏನ್ ಡೌಟ್ ಇದೆ ನೀವೆಲ್ಲ ಕೇಳ್ಕೋಬಹುದು, ಅದೆಲ್ಲ ಏನ್ ಪ್ರಾಬ್ಲಮ್ ಇಲ್ಲ. ಸೊ ರೀಡಿಂಗ್ ಮಾಡಿ ಕನ್ಫರ್ಮ್ ಆಗುತ್ತೆ. So more than five five questions ಇದ್ರೆ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ. ಓಕೆ, what else Baba? ಹ್ಮ್ <laughs> ಯಾರಪ್ಪ ಇದು? ಓಕೆ, ನೋಡಿ, ಹೈಡಿಂಗ್ there true feelings ಅಂತೆ. ಓಕೆ, ಸೊ ಯಾರೋ somebody is hiding their true feelings ಅಂತ ಹೇಳ್ತಾ ಇದಾರೆ. Deep emotion, secretly in love with you, hmm cold and detached. Okay <laughs> okay, ಇಲ್ಲಿ ಇನ್ನೊಂದು ಅನ್ಎಂಪ್ಲಾಯ್ಡ್. ಓಕೆ, ಸೊ ಇಲ್ಲಿ ಇನ್ನೊಂದು ಎನರ್ಜಿ ಪಿಕ್ ಆಗ್ತಾ ಇದೆ. So broke, fired, living beyond their means. So okay, ಇದು ಬೇರೆ ಎನರ್ಜಿ ಇದು. Like so they are fired ಅಂತೆ. ನೀನ್ ಹೇಳ್ಬೇಕಾಗಿಲ್ಲ. ಅನ್ಎಂಪ್ಲಾಯ್ಮೆಂಟ್ ಅಂದ್ರೆ ಕೆಲ್ಸದಿಂದ ತೆಗೆದು ಹಾಕಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ಯಾರಿಗೋ. ಬಟ್ ಅವ್ರದ್ದೇನ್ ತೊಂದರೆ ಇತ್ತು ನೋಡೋಣ, ಓಕೆನಾ? ಅದೊಂದು. ಸೊ ನೆಕ್ಸ್ಟ್ ತುಂಬಾ ಕಾರ್ಡ್ಸ್ ಬಿದ್ದೋಯ್ತು. ಪಿಕ್ಚರ್ಸ್. ಓಕೆ, Hmm regrets, reminiscing, missing you. ಓ, ಯಾರಪ್ಪ ಇದು ನೋಡಿ, ಪಿಕ್ಚರ್ಸ್ ನೋಡ್ತಾ ಇದಾರಂತೆ, ನಿಮ್ದು ಪಿಕ್ಚರ್ಸ್ ನೋಡ್ತಾ ಇದಾರೆ. So they are missing you ಅಂತ ಹೇಳ್ತಾ ಇದಾರೆ. ಹ್ಮ್ okay, hiding the true feelings, ಅವರ ನಿಜವಾದ ಭಾವನೆಗಳು ನಿಮ್ಮ ಬಗ್ಗೆ ಮುಚ್ಚಿಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರಿಗ್ರೆಟ್ಸ್ ಇದೆ ಅವ್ರಿಗೆ, ನಿಮ್ಮನ್ನ ಬಿಟ್ಟಿದ್ದಕ್ಕೆ ರಿಗ್ರೆಟ್ಸ್ ಇದೆ, ನಿಮ್ ಪಿಕ್ಚರ್ ನೋಡಿ ದುಃಖ ಪಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. Okay, deuces. Okay, so fed up, cutting ties, walking away. ಯಾರೋ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಿಮ್ಮಿಂದ, ನಿಮ್ಮ ಪರಿಚಯಸ್ಥರು ಅಥವಾ ನಿಮ್ಮ ಫೇವರಿಂಗ್ ಅಲ್ಲಿ ಇದ್ದೋರು ಯಾರೋ ನಿಮ್ಮಿಂದ ಟೈ ಕಟ್, ಅಂದ್ರೆ ನಿಮ್ಮನ್ನ ಬ್ರೇಕಪ್ ತರ ಮಾಡ್ಬಿಟ್ಟಿದ್ದಾರೆ, ಅಂದ್ರೆ ನಿಮ್ಮಿಂದ ದೂರ ಆಗಿದ್ದಾರೆ, ಅದರಿಂದ ತುಂಬಾ ನೊಂದ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. Okay, walking away, fed up ಆಗಿ ನಿಮ್ಮಿಂದ ಕಟ್ಟಿಂಗ್ ಟೈಸ್, ವಾಕ್ ಅವೇ, ಅದು ದೂರ ಹೋದ್ರು ನಿಮ್ಮಿಂದ ಅಂತ. Okay, so spiritual attack. Okay, ಇದು karma, divine intervention, facing their demons. Hmm okay, ಒಂದ್ ನಿಮಿಷ ಇರಿ. Okay, push pull, hmm desire. Okay, ಇದು ಓದ್ಬಿಟ್ಟು ಹೇಳ್ತೀನಿ ಒಂದ್ ನಿಮಿಷ. ಪುಷ್ ಪುಲ್ ಇದು ಏನಂತ ನೋಡೋಣ ಇರಿ, ಏನೆಲ್ಲ ಎನರ್ಜೀಸ್ ಪಿಕ್ ಆಗಿದೆ ನೋಡೋಣ first. Wow, eleven eleven. Okay, ಇದು this is divine twin flame, runner chaser, divine timing. ನೋಡಿ, ಡಿವೈನ್ ನಂಬರ್, ಇದು angel number eleven eleven. Portal is opening for someone, new opportunity, new choices, pop up ಅಂತೆ ಇನ್ನೊಂದು card, pop up, surprise visit, reaching out in person. Okay, maybe, okay okay done. Soul contract ಇನ್ನೊಂದು ಬಂದಿರೋದು. ಓಕೆ, ಇವಾಗ ಇದರಲ್ಲಿ ಎಷ್ಟು ಎನರ್ಜಿ ಅಂತ ಹೇಳ್ಬಿಡ್ತೀನಿ ರೀ, ಓಕೆನಾ? ಓಕೆ, this eleven eleven ಹೇಳ್ದೆ ಅಲ್ವಾ? ಸೊ ನೀವು ನೀವು ಸ್ಪಿರಿಚುವಲ್ ಲೈನ್ ಅಲ್ಲಿ ಇದ್ದೀರಾ ಅಂತಂದ್ರೆ ಹ್ಮ್ ನಿಮ್ಮ ಸೋಲ್ ಸೋಲ್ ಕಾಂಟ್ರಾಕ್ಟ್ ಅಂತಿದ್ದಾರೆ. ಸೊ ನಿಮ್ ಸೋಲ್ ಕಾಂಟ್ರಾಕ್ಟ್ ಏನಿತ್ತು ಅಂತಂದ್ರೆ ನಿಮ್ಮ soulmate partnership, spiritual union. So ನೀವೇನಾದ್ರೂ ಇಷ್ಟು ವರ್ಷಗಳು ತೊಂದ್ರೆಲಿದ್ರಿ ಅಂತ ಅನ್ಕೊಳ್ಳಿ, ಹ್ಮ್ ತೊಂದ್ರೆಲಿದ್ರಿ ಅಂತಂದ್ರೆ ಈಗ ನಿಮ್ಮ ಟ್ವಿನ್ ಫ್ಲೇಮ್ is coming ಅಂತೆ. ಅಂದ್ರೆ ನಿಮ್ ತರಾನೇ ನಿಮ್ಮ ಜ- ಜೀವನದಲ್ಲಿ ಅವರು ಕೂಡ ನೊಂದಿದ್ದಾರೆ. They are they your twin flame ಅಂತ ಹೇಳ್ತಾ ಇದಾರೆ. ಸೊ ಅವರು ಅದೇ ತರ ಜೀವನದಲ್ಲಿ ನೊಂದು ಪಾಠ ಕಲ್ತು it's their soul spiritual union ಆಗ್ತಾ ಇದೆ ಇವಾಗ ಅಂತ ಹೇಳ್ತಾ ಇದಾರೆ. So they are coming into partnership ಅಂತ ಹೇಳ್ತಾ ಇದಾರೆ. And they are your soul mate. ನೀವು ಏನ್ ಬೇಕಾದ್ರೂ ಹಂಚ್ಕೋಬಹುದು. ಲೈಕ್ ನಿಮ್ಮ ಆಸೆ ಆಕಾಂಕ್ಷೆಗಳು ಏನಿರುತ್ತೆ ಅದೇ ತರಾನೇ ಅವ್ರದ್ದು ಆಸೆ ಆಕಾಂಕ್ಷೆಗಳಿರುತ್ತೆ. ಅಂಡ್ ನೀವೇನೇನ್ ಫೇಸ್ ಮಾಡಿರ್ತೀರಾ ಜೀವನದಲ್ಲಿ, ನೀವ್ ಏನೇನ್ ತೊಂದ್ರೆ ತಾಪತ್ರಯಗಳನ್ನ ಫೇಸ್ ಮಾಡಿರ್ತೀರಾ, ಅವರು ಕೂಡ ಅದೇ ತರ ಫೇಸ್ ಮಾಡಿರ್ತಾರೆ. ಅಂಡ್ ಅದೇ ಸೋಲ್ ಕಾಂಟ್ರಾಕ್ಟ್ ಲೈಕ್ ಅದೆಲ್ಲ ಮಾಗಿ ತೊಂದರೆಗಳೆಲ್ಲ ಅನುಭವಿಸಿ ಕೊನೆಗೆ ಲೈಕ್ ಯೂನಿಯನ್ ಆಗುತ್ತೆ ಅನ್ನೋ ತರ partnership. You are coming into partnership. Very good, beautiful energy ಇದು. This is beautiful energy. Okay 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 ಇದು ಅನ್ಎಂಪ್ಲಾಯ್ಡ್ ಅಂತ ಬಂತಲ್ಲ, ಸೊ ಇದು unemployed. I can see this is the same person. ಅದು ಸೋಲ್ ಕಾಂಟ್ರಾಕ್ಟ್ ಅಲ್ಲಿ ಮತ್ತೆ ಲೆವೆನ್ ಲೆವೆನ್ ಟ್ವಿನ್ ಫ್ಲೇಮ್ ಅಲ್ಲಿ ಬಂದಿರೋದು ನನಗೆ ಕಾಣ್ತಾ ಇರೋದು ಎನರ್ಜಿ. ಅಂದ್ರೆ ಇವಾಗ ಆ ಮುಂಚೆ ಕೆಲಸ ಮಾಡ್ತಾ ಇದ್ರಿ, okay, you are fine, but ಇವಾಗ ಅನ್ಎಂಪ್ಲಾಯ್ಮೆಂಟ್ ಆಗಿದೆ. ಅನ್ಎಂಪ್ಲಾಯ್ಡ್ ಆಗಿ ಲೈಕ್ ಹೇಳಿದ ತೊಂದರೆಗಳು ಕಷ್ಟಗಳು ಏನೇನಿದೆ, ಇಬ್ರು ಒಂದೇ ತರ ಟ್ವಿನ್ ಫ್ಲೇಮ್ ನೀವು. Okay, mirroring mirroring each other, ಒಂದೇ ತರ ಕಷ್ಟ ಇದೆಲ್ಲ ಅನುಭವಿಸಿ. ಆ ಇದು ಬರೀ ಎಂಪ್ಲಾಯ್ಮೆಂಟ್ ಅಂತಾನೆ ಅಲ್ಲ, ಬರೀ ಕೆಲಸ ಅಂತಾನೆ ಅಲ್ಲ, ಏನಾದ್ರೂ ಸಿಚುಯೇಷನ್ಸ್, ಲೈಫ್ ಸಿಚುಯೇಷನ್ ಇರ್ಬೋದು, ಆಯ್ತಾ? ಲೈಫ್ ಆ ಏನೋ ನೀವೇನ್ ಅನುಭವಿಸ್ತಾ ಇದೀರಾ ಅದನ್ನೇ ಅವರು ಅನುಭವಿಸಿರ್ತಾರೆ. ಅಂದ್ರೆ ದಟ್ ಅದೇ ಸೋಲ್ ಕಾಂಟ್ರಾಕ್ಟ್ ನಿಮ್ದು, ನಿಮ್ಮ ಆತ್ಮಗಳ ಕಾಂಟ್ರಾಕ್ಟೇ ಆತರ ಇತ್ತು ಅಂತ ಹೇಳ್ತಾ ಇದಾರೆ. ಅಂದ್ರೆ ಈ ತರ ಅನುಭವಿಸಿ ಕೊನೆಗೆ ನೀವು ಪಾರ್ಟ್ನರ್ಶಿಪ್ ಬರ್ಬೇಕು ಅಂತ. Okay, very nice. Okay, ಇವಾಗ ಇನ್ನೊಂದು ಬಂದಿರೋದು, ಒಂದ್ ನಿಮಿಷ. ಓಕೆ, ಯಾರೋ ಸರ್ಪ್ರೈಸ್ ಆಗಿ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸರ್ಪ್ರೈಸ್ ವಿಸಿಟ್ ಇರುತ್ತೆ ಅಂತ. ಅಂದ್ರೆ surprise visit, reaching out in person. ನಾ ಹೇಳಿದ್ನಲ್ವಾ, ಇಲ್ಲಿ ಯಾರೋ hiding their true hiding their true intentions, true feelings ಅಂತ ಹೇಳ್ ಹೇಳ್ದೆ ಅಲ್ವಾ? ಸೊ ಇಲ್ಲಿ ಇವ್ರದ್ದು ಇದು ಈ ಇಂಟೆನ್ಷನ್. ನಿಮ್ಮ ಪಿಕ್ಚರ್ಸ್ ನೋಡಿ ಆ ತುಂಬಾ ರಿಗ್ರೆಟ್ ಫೀಲ್ ಮಾಡ್ತಾ ಇದಾರೆ. ತಪ್ಪಾಯ್ತು, ತಪ್ಪು ನಡೆದೋಯ್ತು ಜೀವನದಲ್ಲಿ, ಸೊ ಅವ್ರು ದೂರ ಆಗ್ಬಿಟ್ರು, ನೀವು ದೂರ ಆಗ್ಬಿಟ್ರಿ ಅಂತ ನಿಮ್ಮ ಪಾರ್ಟ್ನರ್ ತುಂಬಾ ಫೀಲ್ ಮಾಡ್ಕೊಳ್ತಾ ಇದಾರೆ. Okay, it can be your ex also. Okay, so surprise visit ಕೂಡ ಕೊಡಬಹುದು, ಕೊಡ್ತಾರೆ ಅಂತ. Deep emotion, secretly is in love ಅಂತೆ. And but before it was cold and detached. ಮುಂಚೆ ಹಂಗಿದ್ರು ಹಂಗಿದ್ರು ಲೈಕ್ ಫೆಡ್ ಅಪ್ ಆಗಿ ಏನು ಕಟಿಂಗ್ ಟೈಸ್ ಆಯ್ತು, ವಾಕ್ಡ್ ಅವೇ. ಓಕೆ, ಹೊಟ್ಟೋಗ್ಬಿಟ್ರು ನಿಮ್ಮನ್ನ ಬಿಟ್ಟು. ಬಟ್ ಇವಾಗ ರಿಯಲೈಸ್ ಆಗಿ ಮತ್ತೆ ಮತ್ತೆ ನೀವೇ ಬೇಕು ಅಂತ ಹೇಳ್ತಾ ಅನ್ಕೋತಿದಾರಂತೆ. ಹ್ಮ್ ಮುಂಚೆ push pull, hmm so power struggle. So maybe okay, ಒಂದು ಪವರ್ಫುಲ್ ಸಿಚುಯೇಷನ್ ಇದ್ದಿರ್ಬೋದು. ಓಕೆ, ಐದರ್ you R ನಿಮ್ಮ ಪಾರ್ಟ್ನರ್. ಓಕೆ, ಇಲ್ಲಿ ನನಗ್ ಕಾಣ್ತಾ ಇರೋದು, okay, your partner was in powerful situation. So ಅದೇ ಇದು ಏನೋ ಕಟಿಂಗ್ ಟೈಸ್ ಬಂತಲ್ವಾ, ವಾಕಿಂಗ್ ಅವೇ ಅಂತ. ಸೊ ಏನೋ ಇಂಬ್ಯಾಲೆನ್ಸ್ ಆಯ್ತು, ವೆರಿ ಸ್ಟಬ್ಬರ್ನ್ ಇದ್ದಿದ್ರಿಂದ ಅಥವಾ ತುಂಬಾ ಹ್ಮ್ ತುಂಬಾ ಒಂಥರ ಹಠಮಾರಿತನ, ಹಠ ಜಾಸ್ತಿ ಇದ್ದಿದ್ರಿಂದ ಆ ನಿಮ್ಮ ಫೀಲಿಂಗ್ಸ್ ಅಲ್ಲಿ ಸ್ವಲ್ಪ, ಅಂದ್ರೆ ನಂಗೆ ಹಿಂಗೆ ಆಗ್ಬೇಕು, ಹಂಗೆ ಮಾಡ್ಬೇಕು ಅಂತ ಯಾರು ನಿಮ್ಮಲ್ಲಿ ಯಾರು ಹಂಗ್ ಮಾಡಿದ್ರು ಗೊತ್ತಿಲ್ಲ ನಂಗೆ. ಹ್ಮ್ ಸೊ ಹಾಗಾಗಿದ್ರಿಂದ ಹ್ಮ್ ಅವ್ರು ವಾಕ್ ಅವೇ ಆಯ್ತು ಅಂತ. Okay, cold and detached and walking away. So ಹೊಟ್ಟೋಗ್ಬಿಟ್ರು. ಇದು ಯಾವ್ದೋ ಸ್ಟೋರಿ ತರ ಬರ್ತಾ ಇದೆ. ಸೊ ಇವಾಗ ಅವ್ರ ಲೈಫ್ ಅಲ್ಲಿ ಇಂಬ್ಯಾಲೆನ್ಸ್ ಆಗ್ಬಿಟ್ಟಿದೆಯಂತೆ, because ನೀವಿಲ್ಲ ಅನ್ನೋದಕ್ಕೋಸ್ಕರ ಇಂಬ್ಯಾಲೆನ್ಸ್ ಆಗ್ಬಿಟ್ಟಿದೆ ಅವ್ರ ಲೈಫ್ ಅಲ್ಲಿ. ಓಕೆ, ಹ್ಮ್ ತುಂಬಾ ಒಂಥರ ಸ್ಟಬ್ಬರ್ನ್ ಆಗ್ಬಿಟ್ಟಿದ್ದಾರೆ, ಲೈಫ್ ಅಲ್ಲಿ ಇಂಬ್ಯಾಲೆನ್ಸ್ ಬಂದ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಓಕೆ, ಡಿಸೈರ್. ಸೊ ನಿಮ್ ಬಗ್ಗೆ self pleasure, sexual thoughts, intense feelings ಇದೆಯಂತೆ. ನಿಮ್ ಬಗ್ಗೆ ತುಂಬಾ ಇಂಟೆನ್ಸ್ ಥಾಟ್ಸ್ ಇದೆ. ನಿಮ್ ನಿಮ್ಮ ಹತ್ರ ವಾಪಸ್ ಬರ್ಬೇಕು, ನೀವು ಅವ್ರ ಜೀವನದಲ್ಲಿ ವಾಪಸ್ ಹೋಗ್ ಆಗ್ಬೇಕು ಅಂತ ತುಂಬಾ ಮನ್ಸಲ್ಲಿ ಇದೆಯಂತೆ. It can be ex or it can be ನೀವೇನಾದ್ರು ನಿಮ್ಮ ಪಾರ್ಟ್ನರ್ ಇಂದ ದೂರ ಇದ್ದೀರಾ ಅಥವಾ ನೀವು ಜೊತೆಗಿಲ್ಲ ಅನ್ನೋದಾದ್ರೆ ಸೊ ಈ ಸಿಚುಯೇಷನ್ ಬರ್ತಾ ಇದೆ. ಸೊ ಎರಡು ಕ್ಲಿಯರ್ ಇದೆ, ಆಯ್ತಾ? ಸೊ ಅವ್ರು ಬರ್ಬೇಕಂತಿದ್ದಾರೆ, ಬಟ್ ಸ್ಪಿರಿಚುವಲ್ ಅಟ್ಯಾಕ್ ಅಂತಾನು ಬಂದಿದೆ ಇಲ್ಲಿ. ಓಕೆನಾ? ಸೊ ಇದೇನಂದ್ರೆ ಕರ್ಮ, divine intervention, facing their demons. ಅವರು ಬಿಟ್ಟಿರೋದು. ಓಕೆ, ನಿಮ್ಮ ಸೊ ಇದೇನಂತಂದ್ರೆ ಅದೇ ವಾಕ್ ಅವೇ ಮಾಡಿದ್ರು ಅಂತ ಬಂತಲ್ವಾ, ಸೊ ಅವರು ಹೋಗಿದ್ದು ವಾಪಸ್ ಬರ್ಬೇಕು ಅಂತಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಸೊ ನಿಮ್ ಪಿಕ್ಚರ್ ಎಲ್ಲ ನೋಡ್ಕೊಂಡು ದುಃಖ ಪಡ್ತಿದ್ದಾರೆ. It can be your ಈಗ okay, husband and wife relation ಅಲ್ಲಿ ಏನಾದ್ರು ಬೇರೆ ಆಗಿದ್ದೀರಾ ಅಥವಾ ಆತರ ಏನಾದ್ರು ಇದ್ರೆ ವಾಪಸ್ ಬರ್ಬೇಕು ಅಂತಾನು ಇದಾರಂತೆ, ಬಟ್ ಸ್ಪಿರಿಚುವಲ್ ಅಟ್ಯಾಕ್ ಅಂತಾನು ಹೇಳ್ತಾ ಇದ್ದಾರೆ. ಹ್ಮ್ ಹ್ಮ್ Karma, divine intervention, facing their demons. So ಇವಾಗ ಅವ್ರಿಗೆ ಅರ್ಥ ಆಗಿದೆ, ಆ ಆತರ ಮಾಡ್ಬಾರ್ದಿತ್ತು, ದೂರ ಆಗ್ಬಾರ್ದಿತ್ತು ನಿಮ್ಮಿಂದ ಅಂತ. ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇದೆ ಇವಾಗ, ಆಯ್ತಾ? ಸೊ ಇವಾಗ ಏನಂದ್ರೆ ಜಗಳಾಡ್ತಾ ಇದಾರೆ, ಜಗಲಿಂಗ್, ಏನ್ ಮಾಡೋದು, ವಾಪಸ್ ಹೋಗ್ಬೇಕು, ಈಗ ನೀವು ವಾಪಸ್ ಹೋಗ್ಬೇಕು, ನೀವು ಸೇ ನೀವು ಅಕ್ಸೆಪ್ಟ್ ಮಾಡ್ತೀರಾ ಬಿಡ್ತೀರಾ ನಿಮಗ್ ಬಿಟ್ಟಿದ್ದು, ಓಕೆನಾ? ಬಟ್ ಇವಾಗ ಅವ್ರಿಗೆ ಡಿವೈನ್ ಇಂಟರ್ವೆನ್ಷನ್ ಆಗಿದೆ. ಅವ್ರು ಡಿವೈನ್ ಇಂಟರ್ವೆನ್ಷನ್ ಆಗಿರೋದ್ರಿಂದ ಅವ್ರಿಗೆ ಅರ್ಥ ಆಗ್ತಾ ಅರ್ಥ ಮಾಡಿಸ್ತಿದಾರಂತೆ ದೇವ್ರು, ದೇವರೇ ಅರ್ಥ ಮಾಡಿಸ್ತಿದಾರೆ, ನೀನ್ ಮಾಡಿದ್ ಎಷ್ಟು ತಪ್ಪಾಯ್ತು ನೋಡು ಅಂತ. ನಿನ್ ಜೀವನದಲ್ಲಿ ಅವ್ರು ಇದ್ದಿದ್ದು ನಿನ್ ಲಕ್ಕಿತ್ತು, ನಿನ್ನ ಭಾಗ್ಯ ಆಗಿದ್ರವ್ರು, ಅದು ಬಿಟ್ಟು ನೀನ್ ವಾಕ್ ಅವೇ ಮಾಡ್ಬಿಟ್ಟೆ, ನೀನ್ ಹೋಗ್ಬಿಟ್ಟೆ ನೀನು ಲೈಫಿಂದ. ಅದ್ರಿಂದ ಏನಾಯ್ತು, ಆ ಅವ್ರಿಗೆ ಏನ್ ತೊಂದ್ರೆ ಆಯ್ತು ಅದು ಅದಲ್ಲ, ಬಟ್ ನೀ ನೀನ್ ಮಾಡಿದ್ ನೀನ್ ಅನುಭವಿಸ್ತಾ ಇದೀಯಾ ಅಷ್ಟೇನೆ ಅಂತ ಹೇಳ್ತಾ ಇದಾರೆ. ಸೊ ವಾಪಸ್ ಬಂದ್ರೆ ನೀವು ಸೇರಿಸ್ತೀರಾ, ಲೈಕ್ ಅಕ್ಸೆಪ್ಟ್ ಮಾಡ್ತೀರಾ ಬಿಡ್ತೀರಾ ಅಂತ ಹೇಳ್ತಿಲ್ಲ, ಆಯ್ತಾ? ಅದು ನಿಮಗ್ ಬಿಟ್ಟಿದ್ದು. ಬಟ್ ಆ ಇಲ್ಲಿ ತೋರಿಸ್ತಾ ಇರೋದು ದೇವ್ರು, ಅವರು ಮಾಡಿದ್ದು ಅವರು ಅರ್ಥ ಆಯ್ತು ತಪ್ಪು ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಇವಾಗ. ಸೊ ವಾಪಸ್ ಬರ್ಬೇಕು ಅಂತಿದ್ದಾರೆ, ಓಕೆನಾ? ಸೊ ಬಟ್ ಇಲ್ಲಿ ಡಿವೈನ್ ಇಂಟರ್ವೆನ್ಷನ್ ಆಗಿದೆ ಅಂತಾನು ತೋರಿಸ್ತಾ ಇದ್ದಾರೆ. ದೇವರ ಆ ಮಧ್ಯ ಮಧ್ಯ ಬಂದು ಲೈಕ್ ಅವ್ರಿಗೆ ಅರ್ಥ ಆಗುವ ಹಾಗೆ ಅವ್ರ ಜೀವನದಲ್ಲಿ ಚೇಂಜಸ್ ಬಂದಿದೆಯಂತ ಇವಾಗ. ಅಂದ್ರೆ ನಿಮ್ಮ ಪ್ರಾಮುಖ್ಯ ಪ್ರಾಮುಖ್ಯತೆ ಏನಿತ್ತು, ನಿಮ್ ಅವ್ರು ನೀವ್ ಇದ್ದಿದ್ರಿಂದ ಅವ್ರ ಲೈಫ್ ಅಲ್ಲಿ ಪ್ರಾಮುಖ್ಯತೆ ಏನಿತ್ತು ಅನ್ನೋದನ್ನ ಇವಾಗ ತೋರ್ಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಬಾಬಾ. Okay, great. ಇರುವಾಗ ಗೊತ್ತಾಗಲ್ಲ ವ್ಯಾಲ್ಯೂ ಯಾರಿಗೂ, ಇಲ್ದೇ ಇರುವಾಗ್ಲೇನೆ ದುಃಖ ಪಡೋದು. What is Baba? Okay, so ಇದು ಮೇಕ್ it rain ಅಂತ ಇದ್ದಾರೆ. Manifesting abundance, legal matters in your favour, unexpected money, promotion, entrepreneur. So ಇವಾಗ ಇದು ನೋಡಿ, ಇಲ್ಲಿ ಡಿವೈನ್ ಟೈಮಿಂಗ್ ಅಂತ ಹೇಳ್ತಾ ಇದಾರೆ. ಸೊ ಇಲ್ಲಿ ಎರಡು ಗ್ರೂಪ್ ನನಗೆ ಇಲ್ಲಿ ಕಾಣಿಸ್ತಾ ಇರೋದು, ಎರಡು ಮೇನ್ ಎನರ್ಜೀಸ್ ಪಿಕ್ ಆಗಿದೆ. ಸೊ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ನಿಮ್ಗೆ ಅರ್ಥ ಆಗುತ್ತೆ. ಇದು ಇಲ್ಲೊಂದ್ ಚೂರ್ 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 ಡಿಫ್ರೆನ್ಸ್ ಇರುತ್ತೆ. ಸೊ ತುಂಬಾ ಜನಕ್ಕೆ ರೆಸೋನೇಟ್ ಆಗತ್ತೆ ಇದು, ರೆಸೋನೇಟ್ ಆಗತ್ತೆ ಇದು, ಆಯ್ತಾ? ಆ ಅವಾಗ ಏನಾಗುತ್ತೆ, ಹ್ಮ್ ನಿಮಗೆ ವಾಪಸ್ ಹೋಗ್ಬೇಕು ಅಂತ ಒಬ್ರಿಗೆ ಮನ್ಸಿರ್ಬೋದು ಅಥವಾ ಆತರನೂ ಇರುತ್ತೆ. ಅಂಡ್ ನೀವು ಅನ್ಎಂಪ್ಲಾಯ್ಮೆಂಟು ಇರ್ಬೋದು, ಕೆಲ್ಸ ಇಲ್ಲ ಇದಿಲ್ಲ, ಆತರನು ಒಂದಷ್ಟು ಜನಕ್ಕೆ ಆಗಿರ್ಬೋದು ತೊಂದ್ರೆ. ಸೊ ಬಟ್ ಅದೆಲ್ಲ ಏನಕ್ಕೆ ಅಂದ್ರೆ ಅದು it was life journey, ಜರ್ನಿನೇ ಹಂಗಿತ್ತು, ನಿಮ್ ಸೋಲ್ ಜರ್ನಿ ಹಂಗಿತ್ತು. ಸೊ ನೀವು ಇದೆಲ್ಲ ಕಷ್ಟ, ಈ ಕಷ್ಟ ಕಾರ್ಪಣ್ಯ ಎಲ್ಲ ಏನಿತ್ತು ಅದನ್ನೆಲ್ಲ ನೀವು ಸಂಭಾಳಿಸ್ಕೊಂಡು ಲೈಫ್ ಅಲ್ಲಿ ಚಾಲೆಂಜಸ್ ನ ಆ ಚೆನ್ನಾಗಿ ಫೇಸ್ ಮಾಡಿ, ಸೊ ನೀವು ಇವಾಗ ಈಗ ಬಂದ್ ನಿಂತಿದ್ದೀರಾ, ಆಯ್ತಾ? ಈಗ ನಿಮ್ಗೆ ನಿಮ್ಮ ಮಿರರ್ ಯಾರು, ನಿಮ್ಮ ಟ್ವಿನ್ ಫ್ಲೇಮ್ ಸಿಗ್ತಾರಂತೆ ನಿಮ್ಗೆ. ಅಂದ್ರೆ ನಿಮ್ಮ ಸೋಲ್ ಜರ್ನಿಗೆ ನಿಮ್ ಜೊತೆಗಿರೋ ತರ ಒಬ್ರು ಟ್ವಿನ್ ಫ್ಲೇಮ್ ಸಿಗ್ತಾರೆ ಅಂತ ಒಂದಷ್ಟು ಜನದ್ದು, ಓಕೆನಾ? ಇದೇ ಎನರ್ಜಿ. ಇನ್ನೊಂದಷ್ಟು ಜನದ್ದು ಆಮ್ ನೀವ್ ಚೆನ್ನಾಗಿದ್ರಿ, ಫೈನ್, ಓಕೆ. ಸೊ ಒಂದ್ ಟೈಮ್ ಬಂತು, it can be husband and wife, it can be your ex, any one, okay. So ಚೆನ್ನಾಗಿತ್ತು ಅವಾಗ, ಬಟ್ ಏನೋ ಒಂದು ಸ್ಟಬರ್ನೆಸ್ ಇದ್ದಿದ್ರಿಂದ, ಏನೋ ಒಂದು ತಾರತಮ್ಯ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು, ಏನೋ ಬೇಜಾರು, ಏನೋ ಇದಾಗಿ ವಾಕ್ ಹೊರಟೋಗ್ಬಿಟ್ರಿ, ಓಕೆನಾ? ನೀವೇ ಬಂದ್ಬಿಟ್ರೋ ಅಥವಾ ಅವ್ರ ಜೀವನದಿಂದ ದೂರ ಆದ್ರೋ ಅಥವಾ ಅವ್ರು ನಿಮ್ ಜೀವನದಿಂದ ದೂರ ಆದ್ರೋ ನೀವು ಗೊತ್ ನಿಮಗ್ ಗೊತ್ತಿರತ್ತೆ ಅದು. ಇವಾಗ ಏನಂದ್ರೆ ಅವರು ನೀವಲ್ಲ, ಅವರು ನಿಮ್ಮ ಪಿಕ್ಚರ್ ನ ನೋಡ್ಕೊಂಡು ಬೇಜಾರ್ ಮಾಡ್ಕೊಳ್ತಿದಾರಂತೆ. ಇವಾಗ ಅರ್ಥ ಆಗಿದೆ ಅವ್ರಿಗೆ, ನೀವ್ ಇದ್ದಾಗ ಹೇಗಿತ್ತು ಲೈಫ್ ಅನ್ನೋದನ್ನ ಇವಾಗ ಅರ್ಥ ಮಾಡ್ಕೊಳ್ತಾ ಇದಾರಂತೆ. ಪ್ಲಸ್ ವಾಪಸ್ ಬರ್ಬೇಕು ನಿಮ್ ಜೀವನದಲ್ಲಿ ಅಂತಾನು ಬಯಸ್ತಾ ಇದಾರಂತೆ. ಓಕೆ, ಸೊ ಬಟ್ ಮೇಕ್ ಇಲ್ಲಿ ಮೇಕ್ it rain. So ಎರಡು ಗ್ರೂಪ್ ಮೇಜರ್, ಎರಡು ಗ್ರೂಪ್. ಸೊ ಎರಡು ಗ್ರೂಪ್ ಅಲ್ಲಿ ಎಷ್ಟು ಎನರ್ಜಿ ನಿಮ್ಗಳಿಗೆ ಗೊತ್ತು ಇವಾಗ ಎಷ್ಟು ಜನ ಇದಕ್ಕೆ ಮ್ಯಾಚ್ ಆಗುತ್ತೆ ನಿಮ್ಮ ಎನರ್ಜೀಸ್ ಅಂತ. ಸೊ ಇದರಲ್ಲಿ ಮೇಕ್ it rain ಅಂತಿದ್ದಾರೆ, ಮ್ಯಾನಿಫೆಸ್ಟಿಂಗ್ ಅಬಂಡೆನ್ಸ್. ಸೊ ನೀವೇನಂದ್ರೆ ಇವಾಗ ಏನಾಗಿದೆ, ಒಂದ್ ಕಡೆ ಕೆಲ್ಸ ಇಲ್ಲ ಅನ್ನೋ ದುಃಖ ಇದು ಇದ್ದಾಗ, ಜೊತೆಗೆ ಇನ್ನೊಂದ್ ಕಡೆ ಈ ತರ ಅವರು ತ್ಯಜಿಸ್ಬಿಟ್ರಲ್ಲ ನಮ್ಮನ್ನ, ಲೈಕ್ ನನ್ನನ್ನ ದೂರ ಮಾಡ್ಬಿಟ್ರಲ್ಲ ಅನ್ನೋ ಒಂದಷ್ಟು ಜನಕ್ಕೆ ದುಃಖ. ಈ ಎರಡೂ ದುಃಖದಲ್ಲಿ ಏನಾಗಿದೆ, ನೀವು ದೇವ್ರನ್ನ ತುಂಬಾ ಪ್ರೇ ಮಾಡಿದೀರಾ, ಅದಕ್ಕೋಸ್ಕರ ಏನಾಗಿದೆ, ದೇವ್ರನ್ನ ದೇವ್ರಿಗೆ ಹತ್ರ ಆಗಿದ್ದೀರಾ. ನಿಮ್ಮ ದುಃಖದಲ್ಲಿ ದುಃಖ ಬರೋದು ಯಾತಕ್ಕೆ ಅಂದ್ರೆ ಅಂದ್ರೆ ದೇವ್ರಿಗೆ ಹತ್ರ ಆಗ್ತಾ ಹೋಗ್ತೀವಿ. ಅದಕ್ಕೆ ದುಃಖ ಬಂದಾಗ ಬೇಜಾರು ಮಾಡ್ಕೊಳ್ಬಾರ್ದು, ದೇವ್ರ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಗ್ಬೇಕು. ಅದು ಜಾಸ್ತಿ ಮಾಡ್ಕೊಂಡಿದೀರಾ ನೀವು ಅಂತ ಹೇಳ್ತಾ ಇದಾರೆ. ಜಾಸ್ತಿ ಇದ್ದಿದ್ರಿಂದ ಎಲ್ಲ ಒಳ್ಳೇದಾಗತ್ತೆ ಅಂತ ನೀವು ನಂಬಿದ್ರಿಂದ ಇವಾಗ ದೇವ್ರ ಇಂಟರ್ವೆನ್ಷನ್ ಆಗಿದೆಯಂತೆ ಲೈಫಲ್ಲಿ, ನಿಮ್ ಲೈಫಲ್ಲಿ. ಅಂದ್ರೆ ದೇವ್ರು ನಿಮಗ್ ಒಳ್ಳೇದ್ ಮಾಡ್ಬೇಕು ಅಂತಿದ್ದಾರೆ. ಈಗ ನಿಮಗ್ ಬಿಟ್ಟಿದ್ದು, ಮತ್ತೆ ವಾಪಸ್ ಹೋಗಿ ಅಲ್ಲೇ ಆ ತರ ಇರ್ತೀರಾ ಅಥವಾ ನಿಮ್ಮ ಟ್ವಿನ್ ಫ್ಲೇಮ್ ಬರ್ತಿದ್ದಾರೆ ಅಂತ ನೀವು ಮುಂದೆ ಬರೀತೀರಾ ಲೈಫಲ್ಲಿ?
ಅಂತ. Wow, great. <laughs> So ಇಲ್ಲಿ ನಿಮ್ಮ ಪ್ರೇಯರ್ಸ್ ಇಂದ ಆಯ್ತಾ, ನೀವೇನ್ ದುಃಖದಲ್ಲಿದ್ರಿ, ನೀವೇನ್ ದೇವ್ರ ಮುಂದೆ ಅತ್ತಿದ್ದೀರಾ ನಿಮಗ್ ಗೊತ್ತಿರುತ್ತೆ ಚೆನ್ನಾಗಿ. ಸೊ ಹಾಗಾಗಿ ಲೀಗಲ್ ಮ್ಯಾಟರ್ ಕೂಡ ಆಗಿರ್ಬೋದು. ನಾ ಹೇಳಿದ್ನಲ್ಲ, ಇದು ಡೈವರ್ಸ್ ಆಗಿರ್ಬೋದು ಅಥವಾ ದೂರ ಆಗಿರ್ಬೋದು ಅಥವಾ ಹಸ್ಬೆಂಡ್ ಅಂಡ್ ವೈಫ್ ಕೂಡ, like it's your partner, any one, ನಿಮಗ್ ಗೊತ್ತು ಚೆನ್ನಾಗಿ ಆತರ. ಸೊ ಅದು ಲೀಗಲ್ ಮ್ಯಾಟರ್ ಅಂತ ಬಂದಿರೋದ್ರಿಂದ ಹಸ್ಬೆಂಡ್ ಅಂಡ್ ವೈಫ್ ದೂರ ಆಗಿರೋದು ಅಂತಾನೂ ಬರಬಹುದು, ಓಕೆನಾ? ಸೊ ದೂರ ಆಗಿದ್ರೆ but now it's in your favour. Justice ನಿಮ್ ಕಡೆಗೆ ತಿರುಗ್ತಾ ಇದೆ, ದೇವ್ರ ದಯೆ ನಿಮ್ ಕಡೆಗೆ ಆಗ್ತಾ ಇದೆ, ಅನ್ಎಕ್ಸ್ಪೆಕ್ಟೆಡ್ ಮನಿ ಬರ್ತಾ ಇದೆ, ಆಯ್ತಾ? ಪ್ರಮೋಷನ್, ಕೆಲಸ ಮಾಡ್ತಾ ಇದ್ದೀರಾ ನೀವು ಅಂತಂದ್ರೆ ಪ್ರಮೋಷನ್ ಆಗುತ್ತೆ. ಎಂಟರ್ಪ್ರಿನಿಯರ್, ಒಳ್ಳೆ ನಿಮ್ಮ ಕೆಲಸ ಇದ್ರಲ್ಲಿ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅದಂತೂ ಗ್ಯಾರಂಟಿ. Make it rain. ಇದು ಇವಾಗ ಏನಂದ್ರೆ ಮಳೆ ಸುರಿಸ್ತಾರಂತೆ, ಏನು ದುಡ್ಡಿನ ಮಳೆ, ಅಬಂಡೆನ್ಸ್, ದುಡ್ಡಿನ ಸುರಿಮಳೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. Great, very nice energy. So ಅವ್ರು ಯಾರು ನಿಮ್ಗೆ, ಸೊ ಒಂದಷ್ಟು ಜನದಲ್ಲಂತೂ it was a soul contract ಅಂತೆ. ಈಗ ನೀವ್ ಯಾರು ಬಿಟ್ಟು ಹೋಗಿದ್ದು ಅಥವಾ ಸಾರಿ ಇದು ಲೈಕ್ ಸ್ಪಿರಿಚುವಲ್ ಯೂನಿಯನ್ ಏನಾಗ್ತಾ ಇದೆ ಇವಾಗ, ಅದು ಸೋಲ್ ಕಾಂಟ್ರಾಕ್ಟ್ ಅದು, ಆಯ್ತಾ? That was your soul person ಬರ್ತಾ ಇರೋದು. Okay, very nice. And ಇನ್ನೊಂದು ಏನಂತಂದ್ರೆ, ಅದೇ ಇನ್ನೊಬ್ರು ಲೈಕ್ ಹೋಗಿರೋರು ಈಗ ನೀವು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ವಾಪಸ್ ಬರ್ಬೇಕಿತ್ತು, ಬಿಟ್ಟಿದ್ದು ಒಳ್ಳೇದಾಗ್ಲಿಲ್ಲ, ಅವು ಅವ್ರಿದ್ದಾಗ ನನ್ನ ಜೀವನದಲ್ಲಿ ಚೆನ್ನಾಗಿತ್ತು ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ನಿಮ್ ಪಿಕ್ಚರ್ ನೋಡ್ತಾ ಇದಾರಂತೆ. ಬಟ್ ಇಬ್ರಿಗೂನುವೆ ಫೈನಲ್ ಇದು ಎರಡೂ ಈ ತರ ಎನರ್ಜಿ ಇರೋರು ಆ ಗೆ ದುಡ್ಡಿನ ಸುರಿಮಳೆ ಅಂತೂ ಖಂಡಿತ, ಓಕೆನಾ? ದುಡ್ಡಿನ ಸುರಿಮಳೆ ಖಂಡಿತ. ನಿಮ್ ಚಾಯ್ಸ್, ನೆಕ್ಸ್ಟ್ ನಿಮ್ಮ ಚಾಯ್ಸ್, ನಿಮ್ಗೆ ಏನು ಚೂಸ್ ಮಾಡ್ತೀರಾ ನಿಮಗ್ ಬಿಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ಓಕೆನೆ? ವಾಪಸ್ ಬಂದ್ರೆ ಅಕಸ್ಮಾತು ಅಕ್ಸೆಪ್ಟ್ ಮಾಡ್ಕೊಳ್ತೀರಾ ನಿಮ್ ಜೀವನದಲ್ಲಿ, ಮತ್ತೆ ಆ ವಾಪಸ್ ಅವ್ರನ್ನ ಕರ್ಸ್ಕೊಳ್ತೀರಾ, ಅಥವಾ ನಿಮ್ಮ ಟ್ವಿನ್ ಫ್ಲೇಮ್ ಏನಿದ್ದಾರೆ ಅವ್ರು ಬರ್ತಿರೋದ್ರಿಂದ ಅವ್ರನ್ನ ಮತ್ತೆ ಅಂದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಹೋಗುತ್ತೆ ಅಷ್ಟೇ. ಇದು ಸೋಲ್ ಕಾಂಟ್ರಾಕ್ಟ್ ಅನ್ನೋದು ಇದು ಮದ್ವೆ ಆ ತರಾನೇ ಅಂತಾನೂ ಅಲ್ಲ. ಓಕೆ, ಸೋಲ್ ಕಾಂಟ್ರಾಕ್ಟ್ ಅಂತಂದ್ರೆ ಇದೊಂಥರ ಡಿವೈನ್ ಪಾರ್ಟ್ನರ್ಶಿಪ್ ಅಂತ ಹೇಳ್ಬೋದು. Okay, divine partnership. But ಏನೇ ಆದ್ರೂ it's abundance is coming in your life ಅಂತಿದ್ದಾರೆ. Thank you, this is wonderful energy. Both are wonderful. See, ಒಂದೊಂದ್ಸಲ ನಾವ್ ಏನ್ ತಪ್ಪು ಮಾಡಿರ್ತೀವಿ ಅಥವಾ ನಾವೇನು ಜೀವನದಲ್ಲಿ ನೋಡ್ತಾ ಹೋಗ್ತೀವಿ, ಅದು ಒಂದೊಂದ್ ಪಾಠ ಕಲಿಸ್ತಾ ಹೋಗಿರುತ್ತೆ. ಸೊ ಇವಾಗ ಆ ಪಾಠಗಳೆಲ್ಲ ಎಂಡಿಗೆ ಬರ್ತಾ ಇದೆ ಅನ್ನೋ ತರ ಕಾಣಿಸ್ತಾ ಇದೆ ಇಲ್ಲಿ. ಸೊ ಎಲ್ಲ ಒಳ್ಳೇದಾಗ್ತಾ ಇದೆ. ಸೊ ಫೈನಲಿ ಅಬಂಡೆನ್ಸ್ ಬರ್ತಾ ಇದೆ, ನಿಮ್ಮ ದುಃಖ ಇದೆಲ್ಲ ದುಃಖ ಎಲ್ಲ ಶಮನ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗುತ್ತಾ ಇರಿ. Thank you so much. Thank you.